ಹದಗೆಟ್ಟ ರಸ್ತೆಯನ್ನ ಸ್ವಂತ ಖರ್ಚಿನಿಂದ ದುರಸ್ತಿ ಮಾಡಿಸಿದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಚನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ ಸಾಮಾಜಿಕ ಕಳಕಳಿಯ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಮೆಚ್ಚುಗೆ ವ್ಯಕ್ತವಾಗಿದೆ. ಹದಗೆಟ್ಟ ರಸ್ತೆಯಿಂದಾಗಿ ಶಾಲಾ ಮಕ್ಕಳಿಗೆ ನಿತ್ಯ ಕಿರಿಕಿರಿ ಆಗ್ತಾ ಇತ್ತು. ಶಾಸಕರಿಗೆ, ಅಧಿಕಾರಿಗಳಿಗೆ ಹೇಳಿದರೂ ಸಮಸ್ಯೆ ಬಗೆಹರಿದ ಹಿನ್ನೆಲೆಯಲ್ಲಿ ಶಾಲಾ ಮಕ್ಕಳ ಪರದಾಟ, ಪೋಷಕರ ಮನವಿಯ ಮೇರೆಗೆ ಸ್ವಂತ ಖರ್ಚಿನಲ್ಲೇ ರಸ್ತೆ ದುರಸ್ತಿಗೊಳಿಸುವುದಕ್ಕೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಶಂಕರ್ ಅವರು ಮುಂದಾಗ್ತಾರೆ. ಶಂಕರ್ ಕಾಂಬಳೆ ಅವರ ಈ ಸಾಮಾಜಿಕ ಕಳಕಳಿಯಿಂದಾಗಿ 500 ಮೀಟರ್ ಹದಗೆಟ್ಟ ರಸ್ತೆಯನ್ನು ಸುಗಮಗೊಳಿಸಿ ಅದನ್ನು ತಮ್ಮ ಸ್ವಂತ ಖರ್ಚಿನಲ್ಲಿಯೇ ದುರಸ್ತಿಗೊಳಿಸ್ತಾರೆ. ಹೀಗಾಗಿ ಸಾರ್ವಜನಿಕರು ಅವರ ಈ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸಂಪೂರ್ಣವಾಗಿ ಹದಗೆಟ್ಟಿದ್ದ ಕುಂಚನೂರು ಜಕನೂರು ಮಧ್ಯದ 500 ಮೀಟರ್ ರಸ್ತೆಯನ್ನು ಅವರು ದುರಸ್ತಿಗೊಳಿಸಿದ್ದಾರೆ. ಪಿಡಬ್ಲ್ಯೂಡಿ ಇಲಾಖೆ ವ್ಯಾಪ್ತಿಗೆ ಒಳಪಡುವ ರಸ್ತೆ ಇದಾಗಿದ್ದು, ಇಲಾಖೆ ಅಧಿಕಾರಿಗಳಿಗೆ, ಜಮಖಂಡಿ ಶಾಸಕರಿಗೆ ಮನವಿ ಮಾಡಿದರೂ ಆಗದ ಕೆಲಸವನ್ನ ಸ್ವಂತ ಖರ್ಚಿನಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಾಡಿರುವುದು ಶ್ಲಾಘನೆಗೆ ಪಾತ್ರವಾಗಿದೆ. 10 ಗ್ರಾಮಗಳ ವಿದ್ಯಾರ್ಥಿಗಳು ಸಂಚರಿಸುವ ರಸ್ತೆ ಇದಾಗಿದ್ದು, ಸುಮಾರು 10ರಿಂದ 12 ಶಾಲಾ ಬಸ್ಗಳು ಸಂಚರಿಸುತ್ತವೆ. ಕೊನೆಗೆ ವಿದ್ಯಾರ್ಥಿಗಳ ಕಷ್ಟವನ್ನು ನೋಡದೆ ಪಾಲಕರ ಮನವಿಯ ಮೇರೆಗೆ ಸ್ವತಃ ರಸ್ತೆ ರಿಪೇರಿ ಮಾಡಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಂಕರ್ ಕಾಂಬ್ಳೆ ಅವರು ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಂದಾಜು 1 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಈ ದುರಸ್ತಿ ಕಾರ್ಯವನ್ನು ನೆರವೇರಿಸಲಾಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ.
ನಾವು ಜಕನೂರು ಗ್ರಾಮದ ಹನುಮಂತ ದುಂಡಪ್ಪ ಅಮರಿ ಎಂಬ ಹೆಸರಿನ ನಾನು ಈ PWDಗೆ ಸಂಬಂಧ ಬರುವಂಥ ಈ ರೋಡಿನ ವಿಷಯದಲ್ಲಿ ಇದು ಅನೇಕ ದಿನಗಳಿಂದ ಇಲ್ಲೇನ ಜನರು ಜನದಟ್ಟಣೆಯಿಂದ ಇಲ್ಲೇನು ರೋಡ್ ಹದಗೆಟ್ಟು ಹೋಗೈತಿ, ಈ ಹದಗೆಟ್ಟು ರೋಡು ಇದನ್ನು ಸರಿಪಡಿಸ್ಬೇಕು ಅಂತ ತಿಳ್ಕೊಂಡು ಎಲ್ಲ ಪಬ್ಲಿಕ್ ಇಲ್ಲಿ ಎಷ್ಟು ಜನ ಹಾಯ್ತಾರ, ಹಾಯುವಂತ ಎಲ್ಲಾ ಗ್ರಾಮಸ್ಥರು ಕೂಡ ಇಲ್ಲಿ ಸಂಬಂಧ ಬರುವಂತ ಎಲ್ಲಾ ಪ್ರಯಾಣಿಕರಿಗೆ ಭಯಂಕರ ತೊಂದರೆ ಅಂದ್ರೆ ಹೇಳ ತೀರದಷ್ಟು ತೊಂದರೆ ಆಗಿತ್ತು. ಆ ಕಾರಣಕ್ಕಾಗಿ ನಮ್ಮನ್ನು ಸಾಕಷ್ಟು ಜನ ನಮ್ಮನ್ನು ಭೇಟಿ ಮಾಡಿ, ಇಲ್ಲ ಊರಾಗ ಯಾರು ಇದ್ದೀರೋ ಇಲ್ವೋ, ಇದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರೂ ಹೋಗಿ ಸಂಬಂಧಪಟ್ಟ ರಾಜಕಾರಣಿಗಳಿಗಾಗ್ಲಿ ಅಧಿಕಾರಿ ವರ್ಗದವ್ರಿಗಾಗ್ಲಿ ಹೋಗಿ ಭೇಟಿ ಆಗ್ರಿ, ಆಗಿ ಇದನ್ನ ಸರಿಪಡಿಸುವಂತ ವ್ಯವಸ್ಥೆ ಮಾಡ್ರಿ ಅಂತ ದಯನೀಯ ಸ್ಥಿತಿ ಒಳಗೆ ನಿಂತ ಜನ ಎಲ್ಲ ಕೇಳ್ಕೊಂಡ್ರು. ಕೇಳ್ಕೊಂಡ್ರು ಕೂಡ ನಾವು ಹೋಗಿ ಹತ್ತಾರು ಜನ ಹೋಗಿ MLA ಅವ್ರಿಗೂ ಭೇಟಿ ಆದಿವಿ, ಅಧಿಕಾರಿ ವರ್ಗ PWD ಅಧಿಕಾರಿಗಳಿಗೂ ಕೂಡ ನಾನು ಫೋನ್ ಮೂಲಕನೂ ಮಾತಾಡಿದೆ, ಬೇಡ ಹೋಗಿ ಮುಖಾಮುಖಿ ಭೇಟಿಯಾಗಿಯೂ ಕೂಡ ಬಂದೆ. ಅವರೇನು ಕಿಂಚಿತ್ತೂ ಇದರ ಕಡೆಗೆ ನೋಡ್ಲಿಲ್ಲ. ಇಂಥ ಕೆಟ್ಟ ಸ್ಥಿತಿ ಒಳಗೆ ಇದ್ದಂತ ಈ ರಸ್ತೆಗೆ ನಾವು ನಿನ್ನನ್ನು ಒಯ್ದು ಅಧ್ಯಕ್ಷನನ್ನಾಗಿ ಮಾಡಿ ಕೂಡಿಸಿದ್ದೀವಪ್ಪ ಶಂಕರ್ ಕಾಂಬಳೆ, ನೀನಾದ್ರೂ ಕೂಡ ಪಂಚಾಯತಿ ಅಧ್ಯಕ್ಷನಾಗಿ ಇದನ್ನ ನಮ್ಮ ಮನವಿಯನ್ನ ಮಾನ್ಯ ಮಾಡಿ ಇದಕ್ಕೆ ನಿನ್ನ ದುಡ್ಡು ಸ್ವಂತ ದುಡ್ಡಿನಿಂದಾದ್ರೂ ಖರ್ಚು ಮಾಡಿ ಇದಕ್ಕೊಂದು ಮಾಡಿ ಎಲ್ಲರಿಗೂ ಒಂದು ಉಪಕಾರ ಸ್ಮರಣೆ ಮಾಡಪ್ಪ, ಉಪಕಾರ ತೀರ್ಸಪ್ಪ ಅಂತೇಳಿ ಕೇಳಿದಾಗ, ಆಯ್ತ್ರಿ ನಿಮ್ಮ ಬಾಯಿಯಿಂದ ಇಂಥ ಮಾತುಗಳು ಬಂದಾಗ ನಾನು ಇದನ್ನ ಚಾಚು ತಪ್ಪದೆ ಮಾಡ್ತೇನ್ರಿ, ಯಾರಾದ್ರೂ ಮಾಡ್ಲಿ, ನನಗೆ ಅನುದಾನ ಬರುದಾದ್ರೂ ಬರ್ಲಿ ಬಿಡುದಾದ್ರೂ ಬಿಡ್ಲಿ, ಅದ್ರ ಬಗ್ಗೆ ನಾ ಏನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದನ್ನ ಸೀದಾ ನಾನೇ ನನ್ನ ಸ್ವಂತ ಖರ್ಚಿನಿಂದ ಮಾಡಿಕೊಂಡಂತ ಕೀರ್ತಿ ಯಾರಿಗಾದ್ರೂ ಸಲ್ತಿದ್ರೆ ಅದು ಶಂಕರ್ ಕಾಂಬಳೆ ನಮ್ಮ ಕುಂಚನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಸಲ್ಬೇಕಾಗ್ತೈತಿ. ಆ ಶ್ರೇಯಸ್ಸು ಅವ್ರಿಗೆ ಸಲ್ತಕ್ಕದ್ದಂತೇಳಿ ಈ ಮೂಲಕ ಹೇಳ ಬಯಸ್ತೀನಿ ನಾನು.